ಎಲ್ಲರಿಗೂ ನಮಸ್ಕಾರ. ಹಿಂದಿನ ವಿಡಿಯೋದಲ್ಲಿ ನಾವು ಏನ್ ಮಾಡಿದ್ದೀವಿ ಅಂದ್ರೆ ಸಮತೋಲನ ಮಾರುಕಟ್ಟೆ, ಬೆಲೆ, ನೆಕ್ಸ್ಟ್ ಅಧಿಕ ಬೇಡಿಕೆ, ಅಧಿಕ ಪೂರೈಕೆ ಅಂತ ಸನ್ನಿವೇಶಗಳನ್ನ ಡಿಸ್ಕಷನ್ ಮಾಡಿದ್ದೀವಿ. ಇದನ್ನು ನಾವು ಒಂದು ಕೋಷ್ಟಕ ಮತ್ತು ರೇಖಾಚಿತ್ರದ ಮೂಲಕ ನಾವು ಡಿಸ್ಕಷನ್ ಮಾಡೋದಾದ್ರೆ ಯಾವ ರೀತಿ ಮಾಡ್ತೀವಿ ಅಂತ ಹೇಳಿ ನಾವು ಡಿಸ್ಕಷನ್ ಮಾಡೋಣ ಅಂತ ಹೇಳಿ ಹೇಳ್ತಾ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ಥಿರ ಸಂಸ್ಥೆಯ ಉದ್ಯಮ ಘಟಕದ ಸಮತೋಲನ ಯಾವ ರೀತಿ ಇರ್ತದ ಅಂತೇಳಿ ಇದನ್ನ ಕೋಷ್ಟಕ ಆಗಿರ್ಬೋದು ಅಥವಾ ರೇಖಾಚಿತ್ರ ಆಗಿರ್ಬೋದು, ಈ ರೀತಿಯಾಗಿ ನೋಡೋಣ. ನಿನ್ನೆ ಹೇಳಿದಂತ ಎಲ್ಲ ಕಾನ್ಸೆಪ್ಟ್ ಇದರಲ್ಲಿ ನಿಮಗೆ ಬಂದು ಹೋಗ್ತಾವ, ನಾನು ನಿಮಗೆ ತೋರಿಸ್ತೇನೆ ಎಲ್ಲಾನು ಪ್ರಾಕ್ಟಿಕಲ್ ಆಗಿ. ಓಕೆ, ಸ್ಥಿರ ಸಂಸ್ಥೆಗಳ ಉದ್ಯಮ ಘಟಕದ ಸಮತೋಲನ ಎನ್ನುವಂತಹ ಪ್ರಶ್ನೆ 6 ಅಂಕಕ್ಕೆ ಬರ್ತದ. ಸೊ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಕೊಳ್ಳುವವರು ಮತ್ತು ಮಾರುವವರು, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಕೊಳ್ಳುವವರು ಮತ್ತು ಮಾರುವವರು ಬೆಲೆಯನ್ನು ಪಡೆಯುವುದರಿಂದ ಅದನ್ನು ಮಾರುಕಟ್ಟೆಯ ಶಕ್ತಿಗಳಾದ ಬೇಡಿಕೆ ಮತ್ತು ಪೂರೈಕೆಗಳನ್ನು ನಿರ್ಧಾರ ಮಾಡ್ತವ. ಇದಕ್ಕೆ ನಾವೇನಂತೇಳಿ ಕರಿತೀವಿ ಅಂದ್ರ ಬೆಲೆ ಯಂತ್ರ ಅಂತೇಳಿ ಕರಿತೀವಿ. ಇಲ್ಲಿ ಮಾರುಕಟ್ಟೆಯಲ್ಲಿ ಅಧಿಕ ಬೇಡಿಕೆ ಮತ್ತು ಅಧಿಕ ಪೂರೈಕೆ ಅಂದ್ರ ಹೆಚ್ಚಿನ ಪ್ರಮಾಣದ ಬೇಡಿಕೆ ಉಂಟಾಯ್ತು ಅಥವಾ ಹೆಚ್ಚಿನ ಪ್ರಮಾಣದ ಪೂರೈಕೆಯನ್ನು ಉಂಟಾಯ್ತಪ್ಪ ಅಂದ್ರೆ ಇದನ್ನ ಯಾರು ಕಂಟ್ರೋಲ್ ಮಾಡ್ತಾರ ಅಂದ್ರ ಬೆಲೆ ಯಂತ್ರ ಕಂಟ್ರೋಲ್ ಮಾಡ್ತದ. ಯಾವ ರೀತಿ ಕಂಟ್ರೋಲ್ ಮಾಡ್ತದ? ಬೆಲೆಯನ್ನು ಹೆಚ್ಚು ಮತ್ತು ಕಡಿಮೆ ಮಾಡುವುದರ ಮೂಲಕ ಏನ್ ಮಾಡ್ತದ ಅಂದ್ರ ಅಧಿಕ ಬೇಡಿಕೆಯನ್ನ ಕಡಿಮೆ ಮಾಡ್ತದ. ಅಧಿಕ ಬೇಡಿಕೆ ಕಡಿಮೆ ಮಾಡ್ಬೇಕಾಗ್ಯದ. ಅಧಿಕ ಬೇಡಿಕೆ ಯಾವಾಗ ಏನ್ ಮಾಡ್ಬೇಕು? ಪ್ರೈಸ್ ಏನ್ ಮಾಡ್ಬಿಡುದು ಅಂದ್ರ ಬೇಡಿಕೆ ಪ್ರಮಾಣ ಕಡಿಮೆ ಮಾಡ್ಬೇಕಂದ್ರ ಪ್ರೈಸ್ ಹೆಚ್ಚಿಗೆ ಮಾಡಿಬಿಡುದು, ಆಟೋಮೆಟಿಕ್ ಕಡಿಮೆ ಆಗ್ತದ. ಅಧಿಕ ಪೂರೈಕೆಯನ್ನ ಕಡಿಮೆ ಮಾಡ್ಬೇಕಾಗ್ಯದ. ಅಲ್ಲಿ ಏನ್ ಮಾಡ್ಬೇಕಂದ್ರ ಪ್ರೈಸ್ ಪ್ರಮಾಣವನ್ನ ಏನ್ ಮಾಡ್ಬೇಕಂದ್ರ ಬೆಲೆ ಪ್ರಮಾಣ ಕಡಿಮೆ ಮಾಡಿಬಿಟ್ಟೆ ಅಂದ್ರ ಅಧಿಕ ಪೂರೈಕೆ ಏನಾಗ್ತಂದ್ರ ಕಡಿಮೆ ಆಗ್ತದ. ಈ ರೀತಿ ಮಾರುಕಟ್ಟೆಯಲ್ಲಿ ಏನಾಗ್ತಂದ್ರ ಅಧಿಕ ಬೇಡಿಕೆ ಮತ್ತು ಅಧಿಕ ಪೂರೈಕೆ ಅಂತ ಸನ್ನಿವೇಶಗಳನ್ನ ಏನ್ ಮಾಡ್ತದಪ್ಪ ಅಂದ್ರ ಈ ಬೆಲೆ ಯಂತ್ರ ಕಡಿಮೆ ಮಾಡ್ತದ. ಸಮತೋಲನ ಬೆಲೆಯಲ್ಲಿ ಬೇಡಿಕೆ ಮತ್ತು ಪೂರೈಕೆಗಳು ಎರಡು ಏನಾಗಿರ್ತಾವ ಅಂದ್ರ ಸಮಾನವಾಗಿರ್ತವ. ಇದನ್ನ ನಾವು ಏನ್ ಮಾಡ್ತೀವಿ ಅಂದ್ರ ಈ ರೀತಿಯಾಗಿ ನಿರ್ಧಾರ ಮಾಡ್ತೀವಿ. ಇಲ್ಲಿ ಸಮಗ್ರ ಬೇಡಿಕೆ ಎಂದರೆ ಇಲ್ಲಿ ಸಮಗ್ರ ಬೇಡಿಕೆ ಮತ್ತು ಸಮಗ್ರ ಪೂರೈಕೆ ಎನ್ನುವಂತ ಪರಿಕಲ್ಪನೆ ಬಂದದ. ಸಮಗ್ರ ಬೇಡಿಕೆ ಅಂದ್ರ ಮಾರುಕಟ್ಟೆಯಲ್ಲಿ ಎಷ್ಟು ಜನರು ಇರ್ತಾರಲ್ರಿ, ಮಾರುಕಟ್ಟೆಯಲ್ಲಿ ಎಷ್ಟು ಜನರು ಇರ್ತಾರೋ ಎಲ್ಲಾ ಜನರ ಬೇಡಿಕೆಯ ಮೊತ್ತವನ್ನು ಕೂಡಿಸಿದಾಗ ಉಂಟಾಗುವ ಪೂರೈಕೆಯನ್ನ ಏನಂತೇಳಿ ಕರಿತೀವಿ ಅಂದ್ರ, ಉಂಟಾಗುವ ಬೇಡಿಕೆಯನ್ನ ಏನಂತೇಳಿ ಕರಿತೀವಿ ಅಂದ್ರ ಸಮಗ್ರ ಬೇಡಿಕೆ ಅಂತೇಳಿ ಕರಿತೀವಿ. ಸಮಗ್ರ ಬೇಡಿಕೆ ಎಂದರೆ ಒಂದು ಮಾರುಕಟ್ಟೆಯಲ್ಲಿ ಇರುವಂತಹ ಎಲ್ಲಾ ಜನರ ಬೇಡಿಕೆಯ ಪ್ರಮಾಣವನ್ನ, ಒಂದು ಮಾರುಕಟ್ಟೆಯಲ್ಲಿ A to Z ತನ ಜನರು ಇರ್ತಾರೆ ತಿಳ್ಕೊಳ್ರಿ, ಯಾರ್ಯಾರು ಅದಾರ ಇವರೆಲ್ಲರ ಬೇಡಿಕೆ ಪ್ರಮಾಣವನ್ನ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಒಟ್ಟುಗೂಡಿಸ್ಬೇಕು. ಒಟ್ಟುಗೂಡಿಸಾಗ ನಮಗೇನಾಗ್ತಂದ್ರ ಸಂಪೂರ್ಣವಾದಂತ ಬೇಡಿಕೆ ಬರ್ತದ. ಹಂಗಂದ್ರ ಸಮಗ್ರ ಪೂರೈಕೆ ಅಂದ್ರೆ ಸಿಂಪಲ್, ಎಲ್ಲಾ ಪೂರೈಕೆದಾರರು ಮಾರಾಟ ಮಾಡ್ಲಿಕ್ಕೆ ಎಷ್ಟು ತೊಗೊಂಬಂದಿರ್ತಾರಲ್ಲ ಮಾರುಕಟ್ಟೆಗೆ, ಅದೆಲ್ಲವೂ ಏನಪ್ಪಾ ಅಂದ್ರ ಸಮಗ್ರ ಪೂರೈಕೆ ಆಗ್ತದ. ಸಮಗ್ರ ಪೂರೈಕೆ ಎಂದರೆ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಲು ಸಿದ್ಧವಿರುವ ಎಲ್ಲ ಉತ್ಪನ್ನಗಳ ಒಟ್ಟು ಪ್ರಮಾಣವಾಗಿದೆ. ಈ ರೀತಿಯಾಗಿ ನಾವೇನ್ ಮಾಡ್ತೀವಿ ಅಂದ್ರ ಇದನ್ನ ಸಮಗ್ರ ಪೂರೈಕೆ ಅಂತ ಕರಿತೀವಿ. ಸಮಗ್ರ ಬೇಡಿಕೆ ಅಂದ್ರೆ ಮಾರ್ಕೆಟ್ನಾಗ ಎಷ್ಟು ಮಂದಿ ಇರಲ್ಲ, ಒಟ್ಟು ಮಂದಿ ಕೊಂಡುಕೊಳ್ಳುವ ಪ್ರಮಾಣವನ್ನ ಕೂಡಿಸಿದಾಗ. ಸಮಗ್ರ ಪೂರೈಕೆಯಪ್ಪ ಅಂದ್ರೆ ಎಷ್ಟು ಮಾರ್ಲಕ್ ಮಟೀರಿಯಲ್ ಬಂದಾವಲ್ಲ ಅವೆಲ್ಲವನ್ನ ಏನ್ ಮಾಡಿದಾಗ ಅಂದ್ರ ಒಟ್ಟು ಮಾಡಿದಾಗ ಉಂಟಾಗುವ ಪ್ರಮಾಣ ಅಂತೇಳಿ ಕರಿತೀವಿ. ಮಾರುಕಟ್ಟೆಯಲ್ಲಿ ಮಾರುಕಟ್ಟೆಯಲ್ಲಿ ಪೂರೈಕೆ ರೇಖೆ ಎಡದಿಂದ ಬಲಕ್ಕೆ ಮೇಲ್ಮುಖ ಇಳಿಜಾರನ್ನು ಹೊಂದಿದೆ. ಮಾರುಕಟ್ಟೆಯಲ್ಲಿ ಬೇಡಿಕೆ ರೇಖೆ ಎಡದಿಂದ ಬಲಕ್ಕೆ ಕೆಳಮುಖ ಇಳಿಜಾರನ್ನು ಹೊಂದಿದೆ. ಈ ಪಾಯಿಂಟ್ ಅನ್ನ ಇಗ್ನೋರ್ ಮಾಡ್ರಿ, ನಿಮ್ಮ ಮುಂದೆ ನಾ ಕೋಷ್ಟಕ ಹಾಕಿದಾಗ ಈ ಪಾಯಿಂಟ್ ಅರ್ಥ ಆಗ್ತದೆ. ಓಕೆ ನೋಡ್ರಿ, ಈ ಎರಡು ರೇಖೆ ಸಂಧಿಸುವ ಬಿಂದುವಿನಲ್ಲಿ ಮಾರುಕಟ್ಟೆ ಏನಾಗ್ತದಂದ್ರೆ ಸಮತೋಲನ ಹೊಂದಿರ್ತದ ಅಂತೇಳಿ ನಾವು ನೋಡ್ತೀವಿ. ನೋಡ್ರಿ, ಫಾರ್ ಎಕ್ಸಾಂಪಲ್ ಇಲ್ಲಿ ಬೆಲೆ ಅದ, ನಾನು ಇದನ್ನ ಆಲ್ರೆಡಿ ಕೋಷ್ಟಕ ಅದ, ನಾನು ಹಾಕೊಂಡಿರ್ತೀನಿ ಅಡ್ವಾನ್ಸೇ. ಸೊ 10, 20, 30, 40, 50 ಈ ರೀತಿ ರೇಟ್ ಅದ. ಸೊ ನಿಮಗೆ DD QD ಹೌದಾ, ಬೇಡಿಕೆ 10 ರೂಪಾಯಿ ಇದ್ದಾಗ ನೀವು 100 ವಸ್ತುಗಳನ್ನ ಮಾರ್ತಿದ್ರಿ ಅಥವಾ 100 ವಸ್ತುಗಳನ್ನ ನೀವು ಖರೀದಿ ಮಾಡ್ತಿದ್ರಿ, ಹೌದಾ? 100ರಷ್ಟು ಖರೀದಿ ಮಾಡ್ತಿದ್ರಿ. ರೇಟ್ ಹೆಚ್ಚಾದ ಮತ್ತೇನ್ ಮಾಡ್ತೀರಿ ನೀವು? 100ಕ್ಕಿಂತ ಕಡಿಮೆ ತೋತೀರಿ, 80 ತೋತೀರಿ. ಮತ್ತೆ ರೇಟ್ ಹೆಚ್ಚಾಗ್ಯದ, ಯಪ್ಪ ಮತ್ತೆ ರೇಟ್ ಹೆಚ್ಚಾಗ್ಯದ, ಮತ್ತೆ ಕಡಿಮೆ ಖರೀದಿ ಮಾಡೋಣ 60, ಮತ್ತೆ 40 ಆಗ್ತದೆ, ಮತ್ತೆ ರೇಟ್ ಹೆಚ್ಚಾಗ್ತದೆ. ಅವಾಗ ನೀವೇನು ಮಾಡ್ತೀರಿ? 40ರಷ್ಟು ಖರೀದಿ ಮಾಡ್ತೀರಿ. ಮತ್ತೆ ರೇಟ್ ಹೆಚ್ಚಾಗ್ತದೆ, ಅವಾಗಲೂ ಕೂಡ ನೀವೇನು ಮಾಡ್ತೀರಿ ಅಂದ್ರೆ ಅದಕ್ಕಿಂತ ಕಡಿಮೆ ಮಾಡ್ತೀರಿ. ಹಾಗಾಗಿ ಬೆಲೆ ಹೆಚ್ಚಾದಂತೆ ಬೇಡಿಕೆಯು ಕಡಿಮೆಯಾಗುತ್ತದೆ. ಅಂದ್ರೆ ರೇಟ್ ಹೆಚ್ಚಾಕೋತ ಹೋದಂಗ, ರೇಟ್ ಹೆಂಗೆ ಹೆಚ್ಚಾಕೋತ ಹೋಗ್ಯದಲ್ಲ, ಸೊ ಹಂಗೆ ನಿಮ್ದು ಏನಾಗ್ಯದ ಅಂದ್ರೆ ಬೇಡಿಕೆ ಪ್ರಮಾಣ ಕಡಿಮೆ ಆಗ್ಯದ. ಹೆಂಗ ಈ ರೀತಿಯಾಗಿ ನೋಡ್ತೀವಿ. ನೆಕ್ಸ್ಟ್ ಹಿಂಗೆ ಉಲ್ಟಾ ನೋಡ್ಬೇಕಾದ್ರೆ ಬೆಲೆ ಕಡಿಮೆ ಆಗುತ್ತಾ ಹೋದಂತೆ ಉಲ್ಟಾ ನೋಡಿದಾಗ ಬೇಡಿಕೆ ಪ್ರಮಾಣ ಏನಾಗ್ಯದ? 20, 40, 60, 80 ಈ ರೀತಿ ಹೆಚ್ಚಾಗತ್ತ ಹೋಗ್ಯದ. QS ಇದನ್ನ ನೀವು ಇದನ್ನ ಹೋಗುವಾಗ ನೀವೇನು ಅನ್ಕೋಬೇಕು, ಅನುಭೋಗಿ ಅನ್ಕೊಂಡು ಬರೀಬೇಕು. QS ಅಂದ್ರೆ ಸಪ್ಲೈ ಮಾಡುವವರು. ಸಪ್ಲೈ ಮಾಡುವವರು ಅಂದ್ರೆ ಯಾರು ಅಂತೇಳಿ ಅಂದಾಗ ರೈತರು ಅಥವಾ ವ್ಯಾಪಾರಿಗಳು. ವ್ಯಾಪಾರಿ ಅನ್ಕೋರಿ, ರೇಟ್ 10 ರೂಪಾಯಿ ಇದ್ದಾಗ ನೀವು 100 ಸಪ್ಲೈ ಮಾಡ್ತೀರೇನು? ಹೇ ರೇಟ್ ಕಡಿಮೆ ಅದ, ಸ್ವಲ್ಪ ಐದು ಮಾರೋ ಮರ ಅಂತೀರಿ. ಅದೇ ಮತ್ತೆ ಜರ ರೇಟ್ ಹೆಚ್ಚಾಯ್ತು, ನೀವು ಹೆಚ್ಚಿಗೆ ಮಾಡ್ತೀರಿ ಜರ. ಮತ್ತೆ 30 ರೇಟ್ ಹೆಚ್ಚಾಯ್ತು, ಮತ್ತೆ ಹೆಚ್ಚಿಗೆ ಮಾಡ್ತೀರಿ. 45 ರೇಟ್ ಮತ್ತೆ ಹೆಚ್ಚಿಗೆ ಹೋಯ್ತೀರಿ, 80ರಷ್ಟು ಹೋಯ್ತಿ. ಮತ್ತೆ ರೇಟ್ ಹೆಚ್ಚಾಯ್ತು, 100ರಷ್ಟು ಹೋಯ್ತೀರಿ. ಈ ರೀತಿಯಾಗಿ ಏನು ಮಾಡ್ತೀರಿ ಅಂದ್ರೆ ಬೆಲೆಯ ಪ್ರಮಾಣ ಹೆಚ್ಚಾಗುತ್ತಾ ಹೋದಂತೆ, ಹೌದಾ, ಬೆಲೆಯ ಪ್ರಮಾಣ ಹೆಚ್ಚಾಗುತ್ತಾ ಹೋದಂತೆ ಪೂರೈಕೆ ಪ್ರಮಾಣ ಹೆಚ್ಚಾಗುತ್ತಾ ಹೋಗಿದೆ. ನೆಕ್ಸ್ಟ್ ಉಲ್ಟಾ ನೋಡ್ಬೇಕಂದ್ರೆ ಬೆಲೆ ಪ್ರಮಾಣ ಕಡಿಮೆ ಆದಂಗೆ ಪೂರೈಕೆ ಪ್ರಮಾಣ ಕಡಿಮೆ ಆಗಿದೆ. ಬೆಲೆ ಮತ್ತು ಪೂರೈಕೆ ನಡವಳಿಕೆಯಲ್ಲಿ ನೇರ ಸಂಬಂಧ ಇರುವುದನ್ನ ನೋಡಬಹುದು. ಇಲ್ಲಿ DD QD is equal to QS ಎಲ್ಲಿ ಆಗ್ಯದ ಅಂತೇಳಿ ಅಂದಾಗ ಇಲ್ಲಿ ಮೂರನೇ ಬಿಂದುವಿನಲ್ಲಿ ಆಗ್ಯದ ನೋಡಿ ಇಲ್ಲಿ, ಹೌದಾ? ಇಲ್ಲಿ 30 ಇದ್ದಾಗ ಬೆಲೆ 30 ಇದ್ದಾಗ ಏನಾಗ್ಯದ ಅಂದ್ರೆ ಸಮತೋಲನ ಆಗ್ಯದ. ಸೊ ಈ 30ನ್ನ ಏನಂತ ಹೇಳಿ ಕರಿತೀವಿ ಅಂದ್ರೆ ಸಮತೋಲನ ಬೆಲೆ ಅಂತ ಹೇಳಿ ಕರಿತೀವಿ. ಈ 60ನ್ನ ಸಮತೋಲನ ಪ್ರಮಾಣ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಇದನ್ನ ಏನಂತ ಹೇಳಿ ಕರಿತೀವಿ ಅಂದ್ರೆ ಅಧಿಕ ಪೂರೈಕೆ. ನೆಕ್ಸ್ಟ್ ಈ ಮೇಲಿರೋದನ್ನ ಅಧಿಕ ಬೇಡಿಕೆ. ಹೌದಾ? ಈ ರೀತಿಯಾಗಿ ನಮಗೆಲ್ಲ ಕಾನ್ಸೆಪ್ಟ್ಗಳು ಬರ್ತಾವ. ಓಕೆ, ಮೇಲಿನ ಕೋಷ್ಟಕವನ್ನು ಗಮನಿಸಿದಾಗ ಬೆಲೆ ನಿರಂತರವಾಗಿ ಹೆಚ್ಚಾಗುತ್ತಾ ಹೋಗಿದೆ, ಆದ್ದರಿಂದ ಬೇಡಿಕೆಯು ಹೆಚ್ಚಾಗುತ್ತಾ ಬಂದಿದೆ. ಹೌದು, ಬೆಲೆ ಹೆಚ್ಚಾಗುತ್ತಾ ಹೋದಂತೆ ಬೇಡಿಕೆ ಏನಾಗ್ಯದಪ್ಪ ಅಂದ್ರೆ ಬೆಲೆ ಹೆಚ್ಚಾಗುತ್ತಾ ಹೋದಂತೆ ಬೇಡಿಕೆಯು ಕಡಿಮೆಯಾಗುತ್ತಾ ಬಂದಿದೆ. ಆದರೆ ನೋಡ್ರಿ, ಮೇಲಿನ ಕೋಷ್ಟಕವನ್ನು ಗಮನಿಸಿದಾಗ ಸರಕಿನ ಬೆಲೆ ನಿರಂತರವಾಗಿ ಹೆಚ್ಚಾದಾಗ ಅದರ ಬೇಡಿಕೆಯು ಕಡಿಮೆಯಾಗುತ್ತಾ ಬಂದಿದೆ, ಅದರ ಪೂರೈಕೆ ಮಾತ್ರ ಬೆಲೆಯೊಂದಿಗೆ ಹೆಚ್ಚಾಗಿರುವುದನ್ನು ನೋಡಬಹುದು. ಹೌದು, ಹೆಂಗ ಬೆಲೆ ಹೆಚ್ಚಾಗೋತ ಹೋಗ್ಯದಲ್ಲ ಹಂಗ ಪೂರೈಕೆ ಪ್ರಮಾಣ ಹೆಚ್ಚಾಗೋತ ಹೋಗ್ಯದ. ಮಾರುಕಟ್ಟೆಯ ಸಮತೋಲನ ಬೆಲೆಯು ಸರಕಿನ ಬೆಲೆ 30 ಇದ್ದಾಗ ಬೇಡಿಕೆ ಮತ್ತು ಪೂರೈಕೆ ಸಮತೋಲನದಲ್ಲಿರುವುದರಿಂದ ಇದನ್ನು ಏನಂತೇಳಿ ಕರಿತೀವಿ ಅಂದ್ರೆ ಮಾರುಕಟ್ಟೆಯ ಸಮತೋಲನ ಅಂತೇಳಿ ಕರಿತೀವಿ. ಇದನ್ನು ನಾವು ರೇಖಾಚಿತ್ರದ ಮೂಲಕ ನೋಡುವುದಾದರೆ OX ಅಕ್ಷದಲ್ಲಿ ಬೇಡಿಕೆ ಮತ್ತು ಪೂರೈಕೆ ಪ್ರಮಾಣವನ್ನು, OY ಅಕ್ಷದಲ್ಲಿ ಬೆಲೆಯನ್ನ ಬಿಡಿಸ್ತೀವಿ. ಸೊ ಬೆಲೆ ಏನದವ ಅಂದ್ರೆ 10ರ ಮಧ್ಯದವ, 11, 20, 30, 40, 50, 60 ಬರ್ದಿವಿ.
ನೆಕ್ಸ್ಟ್ ಬೇಡಿಕೆ ಪ್ರಮಾಣ 20 ಮೇಲೆ ಜಂಪ್ ಹಾಕೋತ ಹೋಗ್ಯದ, 20, 40, 60, 80, 100. ಸೊ ಫಸ್ಟ್ ನಾವೇನ್ ಮಾಡೋಣ ಅಂದ್ರೆ QD line ಅನ್ನ ಹೇಳ್ಕೊಳ್ಳೋಣ. QD line. So QD line ಅನ್ನ ಹೇಳ್ಕೊಳ್ಳೋಣ. QD line ಹೇಳ್ಕೊಂಡಾಗ ಬೆಲೆ 10 ರೂಪಾಯಿ ಇದ್ದಾಗ ನೀವು ಎಷ್ಟು, ಬೆಲೆ 10 ರೂಪಾಯಿ ಇದ್ದಾಗ ನೀವು ಏನ್ ಮಾಡ್ತೀರಿ ಅಂದ್ರೆ 100ರಷ್ಟು ಖರೀದಿ ಮಾಡ್ತೀರಿ. ಹಂಗಾಗಿ 100 ಇಲ್ಲದ ಇಲ್ಲದ, ಸೊ 100. ನೆಕ್ಸ್ಟ್ ಬೆಲೆ 20 ಆದಾಗ 80, ಬೆಲೆ 30 ಆದಾಗ 60, ಬೆಲೆ 40 ಆದಾಗ 40, ಬೆಲೆ 50 ಆದಾಗ 20, ಈ ರೀತಿ ಮಾಡಿದ್ರಿ. ಅದೇ ಉಲ್ಟಾ QS ಅಂದ್ರೆ, QS ಅಂದಾಗ ಏನ್ ಮಾಡ್ತೀರಿ, DD ಹಾಕೊಂಡ್ಬಿಡೋದು ಈಗ, ಹೌದಾ? ಇದು ಸಾರಿ, ಸೊ DD ಏನು ಹಾಕೊಂಡ್ಬಿಡೋದು ಅಂದ್ರೆ DD ಹಾಕೊಂಡ್ಬಿಡೋದು. ನೋಡ್ರಿ, ಇನ್ನೊಂದ್ಸಲ ಹೇಳ್ತೀನಿ ನಿಮಗೆ, ಕನ್ಫ್ಯೂಸ್ ಆಗ್ಬೇಡ್ರಿ. ಸೊ ನೋಡ್ರಿ, ಈ ರೀತಿ ನಾನು ಇಲ್ಲಿ 4 ಹಾಕೊಂಡೇ ಬಿಡೋದು, ಡ್ರಾ ಮಾಡ್ಬೇಕು, ಹೌದಾ? ಬೆಲೆ ಹೆಚ್ಚಾದಂಗೆ ಏನಾಗ್ಯದಪ್ಪ ಅಂದ್ರೆ ಬೇಡಿಕೆ ಪ್ರಮಾಣ, ಬೆಲೆ ಹೆಚ್ಚಾದಾಗ ಏನಾಗ್ಯದ ಅಂದ್ರೆ ಬೇಡಿಕೆ ಪ್ರಮಾಣ. 1 second, I will erase this. So ಇಲ್ಲಿ ಒಂದರಲ್ಲಿ ಏನದಂದ್ರೆ ಪೂರೈಕೆ ಪ್ರಮಾಣದ, ಒಂದರಲ್ಲಿ ಏನದಪ್ಪ ಅಂದ್ರೆ ಬೇಡಿಕೆ ಪ್ರಮಾಣದ. ಫಸ್ಟ್ ನಾವು ಡಿಮ್ಯಾಂಡ್ ಲೈನ್ ಅನ್ನು ಹಾಕೊಂಡು DD line. DD ಏನಾಗ್ಯದ, ಬೆಲೆ 10 ರೂಪಾಯಿ ಇದ್ದಾಗ 100ರಷ್ಟದ, ಬೆಲೆ 10 ರೂಪಾಯಿ, ಬೆಲೆ ಇಲ್ಲದ 10 ರೂಪಾಯಿ ಇದ್ದಾಗ ಇಲ್ಲದ 100 ಇಲ್ಲದ. ಸೊ ಹಂಗಾಗಿ 100ರಷ್ಟು. ಬೆಲೆ 20 ಆದಾಗ 80ರಷ್ಟು, ಬೆಲೆ 30 ಆದಾಗ 60ರಷ್ಟು, ಬೆಲೆ 40 ಆದಾಗ 40ರಷ್ಟು, ಬೆಲೆ 20 ಆದಾಗ ಬೆಲೆ 50 ಆದಾಗ 20ರಷ್ಟು ಬೇಡಿಕೆಯನ್ನು ಹೊಂದಿದೆ. ಹಂಗಾಗಿ DD ರೇಖೆ ಯಾವ ರೀತಿ ಬರ್ತದೆ, ಈ ರೀತಿ ಬರ್ತದೆ. SS ಹೆಂಗ್ ಬರ್ತದ ಅಂತೇಳಿ ಅಂದಾಗ ಬೆಲೆ 10 ರೂಪಾಯಿ ಇದ್ದಾಗ ಬೇಡಿಕೆ ಇದು ಪೂರೈಕೆ ಪ್ರಮಾಣ 20, ಬೆಲೆ 10 ರೂಪಾಯಿ ಇದ್ದಾಗ ಪೂರೈಕೆ ಪ್ರಮಾಣ 20, ಬೆಲೆ 20 ಆದಾಗ ಪೂರೈಕೆ ಪ್ರಮಾಣ 40, ಬೆಲೆ 30 ಆದಾಗ 60, ಬೆಲೆ 40 ಆದಾಗ 80ರಷ್ಟು, ಬೆಲೆ 50 ಆದಾಗ 100ರಷ್ಟು, ಈ ರೀತಿಯಾಗಿ ಇಕ್ವಿಲಿಬ್ರಿಯಂ ಪಾಯಿಂಟ್ ಬರ್ತದೆ. ಸೊ ಇದನ್ನ ನಾವೇನಂತೇಳಿ ಕರಿತೀವಿ, ಇದನ್ನ ಬೇಡಿಕೆ ರೇಖೆ ಅಂತೇಳಿ ಕರಿತೀವಿ. ಬೇಡಿಕೆ ರೇಖೆಯು ನಾನು ಆಗ್ಲೇ ಹೇಳ್ದಂಗೆ ನೋಡ್ರಿ, ಬೇಡಿಕೆ ರೇಖೆಯು ಎಡದಿಂದ ಬಲಕ್ಕೆ, ಹೌದಾ? ಮಾರುಕಟ್ಟೆ ಪೂರೈಕೆ ರೇಖೆಯು ಎಡದಿಂದ ಬಲಕ್ಕೆ ಮೇಲ್ಮುಖ ಇಳಿಜಾರನ್ನು ಹೊಂದಿದರೆ ಮಾರುಕಟ್ಟೆ ಬೇಡಿಕೆ ರೇಖೆ ಎಡದಿಂದ ಬಲಕ್ಕೆ ಕೆಳಮುಖ ಇಳಿಜಾರನ್ನ ಹೊಂದ್ಯದ. ಸೊ ಹಿಂಗಾಗಿ ಇದು ಬೇಡಿಕೆ ರೇಖೆ, ನೆಕ್ಸ್ಟ್ ಇದು SS, ಇದು ಪೂರೈಕೆ ರೇಖೆ, ಇದು OX ಬೇಡಿಕೆ ಪ್ರಮಾಣ, ನೆಕ್ಸ್ಟ್ ಇಲ್ಲಿ ಬೆಲೆ. ಈ ರೀತಿಯಾಗಿ ನೋಡ್ತೀವಿ. ಈ ರೇಖಾಚಿತ್ರದ ಬಗ್ಗೆ ನಾಲ್ಕು ಮಾತು ಬರೀಬೇಕು. ಅಷ್ಟು ಗೊತ್ತಾಗಲಿಕ್ಕೆ ಅಂದ್ರೆ ನೀವು ಡೈರೆಕ್ಟಾಗಿ ಈ ಡಯಾಗ್ರಾಮ್ ಹಾಕಿದ್ರು ನಡೀತದೆ. If you are ignoring the ಕೋಷ್ಟಕ, ಸೊ ನೀವು ಡೈರೆಕ್ಟಾಗಿ ಇದನ್ನೇ ನೀವು ಡೈರೆಕ್ಟಾಗಿ ಡ್ರಾ ಮಾಡ್ಬೋದು. ನಿಮಗೆ ಒಂದು ಪರ್ಫೆಕ್ಷನ್ ಬರಲಿ ಅಂತ ಹೇಳಿ ನಾನು ಕೋಷ್ಟಕ ಮತ್ತು ರೇಖಾಚಿತ್ರ ತಗೊಂಡಿದ್ದೀನಿ. ಓಕೆ, ಸೊ ನೆಕ್ಸ್ಟ್ ಮೇಲಿನ ರೇಖಾಚಿತ್ರದಲ್ಲಿ OX ಅಕ್ಷದಲ್ಲಿ ಬೇಡಿಕೆ ಪ್ರಮಾಣವನ್ನು, Y ಅಕ್ಷದಲ್ಲಿ ಬೆಲೆಯನ್ನು ಗುರುತಿಸಲಾಗಿದೆ. SS ಪೂರೈಕೆ ರೇಖೆಯಾಗಿದ್ದು DD ಬೇಡಿಕೆ ರೇಖೆಯಾಗಿದೆ. ಈ ಚಾಪ್ಟರ್ ಥ್ರೂ ಔಟ್ ಏನು ಯಾವುದೇ ಪ್ರಶ್ನೆ ಬಂದರೂ ಕೂಡ ನಾವೇನ್ ಮಾಡ್ಬೇಕಂದ್ರೆ ಬೇಡಿಕೆ ರೇಖೆ ಹಿಂಗೆ ಬರ್ತದೆ, SS ರೇಖೆ ಹಿಂಗೆ ಬರ್ತದೆ, ಮಾರುಕಟ್ಟೆ ಸಮತೋಲನ ಇಲ್ಲಿರ್ತದ. ಇದನ್ನ ನಾವು ಫಿಕ್ಸ್ ಆಗಬೇಕು. ಯಾಕಂದ್ರೆ ಮಾರುಕಟ್ಟೆ ಸಮತೋಲನ ಅಂದ್ರೆ ಇದೇ ರೇಖಾಚಿತ್ರ, ಹೌದಾ? ಈ ರೇಖಾಚಿತ್ರವನ್ನ ಥ್ರೂ ಔಟ್ ಚಾಪ್ಟರ್ ಹಾಕ್ಬೇಕು. ಹಂಗಾಗಿ ನಾವು ನೆನಪಿಟ್ಕೋಬೇಕು. ಇಲ್ಲಿ ಏನ್ ಬಂತು, SS ಪೂರೈಕೆ ರೇಖೆಯಾಗಿದ್ದು DD ಬೇಡಿಕೆ ರೇಖೆಯಾಗಿದೆ. ಮಾರುಕಟ್ಟೆ ಸಮತೋಲನ ಬೆಲೆ 30 ಇದ್ದಾಗ QD is equal to QS ಎಂದು ತೋರಿಸುತ್ತದೆ. ನೋಡ್ರಿ, ಮಿಡಲ್ದಾಗ ಕಟ್ ಆಗ್ಯದ, ಯಾವ ಬಿಂದುವಿನಲ್ಲಿ ಛೇದಿಸ್ತದಲ್ಲ ಇಲ್ಲಿ QD is equal to QS ಅಂತೇಳಿ 30 ಇದ್ದಾಗ ಛೇದಿಸದಲ್ಲ. ಇದನ್ನ ಏನಂತೇಳಿ ಕರಿತೀವಿ ಅಂದ್ರ E means equilibrium point, ಸಮತೋಲನ ಬಿಂದು ಅಂತೇಳಿ ಕರಿತೀವಿ. ಮಾರುಕಟ್ಟೆಯಲ್ಲಿ ಬೇಡಿಕೆ ಮತ್ತು ಪೂರೈಕೆಗಳು ಒಂದನ್ನೊಂದು ಛೇದಿಸುವ ಬಿಂದುವನ್ನ ಏನಂತೇಳಿ ಕರಿತೀವಿ ಅಂದ್ರ ಮಾರುಕಟ್ಟೆಯ ಸಮತೋಲನ ಬಿಂದು ಅಂತೇಳಿ ಕರಿತೀವಿ. ಆದ್ದರಿಂದ ಮಾರುಕಟ್ಟೆ ಸಮತೋಲನ 30 ಇದ್ದಾಗ QD is equal to QS, 30 ಮತ್ತು 30 ಇದ್ದಿದ್ದನ್ನ ನಾವು ನೋಡ್ತೀವಿ. ಅದೇ ರೀತಿ ಬೆಲೆಯನ್ನು 20ಕ್ಕೆ ಇಳಿಕೆ ಮಾಡಿದಾಗ, ಹೌದಾ, ಬೆಲೆಯನ್ನು 20ಕ್ಕೆ ಇಳಿಕೆ ಮಾಡಿದಾಗ ಸೊ ಮಾರುಕಟ್ಟೆ ಬೆಲೆ 30 ಇದ್ದಾಗ ಎರಡು ಏನದಾವ 60 ಮತ್ತು 60 ಅದಾವ. ಬೆಲೆಯನ್ನು 20 ಇಳಿಕೆ ಮಾಡಿದಾಗ ಎ ಬಿಂದುವಿನಲ್ಲಿ ಅಧಿಕ ಬೇಡಿಕೆಯನ್ನು 40 ನೋಡ್ತೀವಿ. ಅದೇ ಬೆಲೆಯನ್ನ ಏನ್ ಮಾಡ್ತೀವಪ್ಪ ಅಂದ್ರೆ ಹೆಚ್ಚಿಗೆ ಮಾಡಿದಾಗ ನೋಡ್ರಿ, ಬೆಲೆಯನ್ನ 20ಕ್ಕೆ ಇಳಿಕೆ ಮಾಡಿದಾಗ, ಬೆಲೆಯನ್ನ 20ಕ್ಕೆ ಇಳಿಕೆ ಮಾಡಿದಾಗ ಪೂರೈಕೆ ಪ್ರಮಾಣ ಏನಿದೆ, ಬೇಡಿಕೆ ಪ್ರಮಾಣ ಹೆಚ್ಚಾಗ್ಯದ. ಹಾಗಾಗಿ ಈ ಬಿಂದುವಿನನ್ನ ಅಧಿಕ ಬೇಡಿಕೆ ಬಿಂದು ಅಂತೇಳಿ ಕರಿತೀವಿ. ಅದೇ ಬೆಲೆ 40ಕ್ಕೆ ಹೆಚ್ಚಿಗೆ ಮಾಡಿದಾಗ ಇದನ್ನ ನಾವೇನಂತೇಳಿ ಕರಿತೀವಿ ಅಂದ್ರೆ ಅಧಿಕ ಪೂರೈಕೆ ಬಿಂದು ಅಂತೇಳಿ ಕರಿತೀವಿ. ಇವನ್ನ ನಾವು ಮೆನ್ಷನ್ ಮಾಡಬೇಕು. ಅಧಿಕ ಪೂರೈಕೆ ಮತ್ತು ಅಧಿಕ ಬೇಡಿಕೆ ಮಾರುಕಟ್ಟೆಯಲ್ಲಿ ಆದ ಅಸಮತೋಲನವನ್ನು ನಿವಾರಿಸಲು ಮಾರುಕಟ್ಟೆಯ ಶಕ್ತಿಗಳಾದ ಬೇಡಿಕೆ ಮತ್ತು ಪೂರೈಕೆಗಳು QD is equal to QS ಎಂದು ನಿರೂಪಿಸ್ತೀವಿ. ಈ ರೀತಿಯಾಗಿ ನಮಗೇನಾಗ್ತದಂದ್ರ ಮಾರುಕಟ್ಟೆಯಲ್ಲಿ ಬರ್ತದೆ. ನಿಮಗೆ ನೆನಪಿಡಬೇಕಾದಂಥ ಅಂಶಗಳೇನಪ್ಪಾ ಅಂದ್ರೆ ಮಾರುಕಟ್ಟೆಯಲ್ಲಿ ಬೇಡಿಕೆ ಮತ್ತು ಪೂರೈಕೆಗಳು ಯಾವ ಬಿಂದುವಿನಲ್ಲಿ ಛೇದಿಸ್ತಾವಲ್ಲ ಆ ಬಿಂದುವಿಗೆ ಏನಂತೇಳಿ ಕರಿತೀವಿ ಅಂದ್ರ ಮಾರುಕಟ್ಟೆಯ ಸಮತೋಲನ ಬಿಂದು ಅಂತೇಳಿ ಕರಿತೀವಿ ಅಂತೇಳಿ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಕಂಪ್ಲೀಟ್ ಮಾಡೋಣ. ಮುಂದಿನ ವಿಡಿಯೋದಲ್ಲಿ ಪ್ರಾಬ್ಲಮ್ಸ್ ಬರ್ತಾವೆ, ಇದ್ರ ಮೇಲೆ ಆ ಪ್ರಾಬ್ಲಮ್ಸ್ ಯಾವ ರೀತಿ ಬರ್ತಾವಲ್ಲ ಅಂತ ಅದನ್ನ ನಾವು ಡಿಸ್ಕಷನ್ ಮಾಡೋಣ. Okay, thank you so much. Jai Hind.